ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರೂ ಮನೆಗೆ ಬಂದು ಮಾತಾಡ್ತಿರುವಾಗಲೇ ಸೂರ್ಯನು ಕೂಡ ಮನೆಗೆ ಬರ್ತಾನೆ. ಎಲ್ಲರೂ ಆಗಲೇ ಬಂದ್ಬಿಟ್ಟಿದ್ದೀರಾ? ಅಪ್ಪ ಅಪ್ಪ ಅಂತ ಕೂಗ್ತಾ ಬರ್ತಾನೆ. ಹೇಳೋ ಅಂತ ರಂಗನಾಥ್ ಅವರು ಹೇಳುವಾಗ, ಅಪ್ಪ ಒಂದೇ ಒಂದು ಸರಿ ನನ್ನನ್ನು ಬೈಯಪ್ಪ ಬೈಯಪ್ಪ ಅಂತ ಹೇಳ್ತಾನೆ ಇರ್ತಾನೆ. ರಂಗನಾಥ್ ಅವರು ಏನು ಮಾತಾಡದೆ ಸುಮ್ಮನೆ ಕುಳ್ತಿರುವಾಗ, ನೀನು ನನ್ನನ್ನು ಬೈಯಲ್ವಾ? ನಾನು ಸಕ್ಕರೆ ಹತ್ರ ಕೇಳ್ತೀನಿ, ಸಕ್ಕರೆ ನನ್ನನ್ನು ಯಾವಾಗಲೂ ಬೈತಾರೆ ಹಾಗಂತ ಹೇಳಿ ಶಾಂತಿ ಪಕ್ಕ ಬಂದು ಕೂತ್ಕೋತಾನೆ. ನನ್ನನ್ನು ಬೈರಿ ಸಕ್ಕರೆ ಅಂತ ಕೈ ಹಿಡ್ಕೋತಾನೆ. ಏ ಬಿಡು ಅಂತೇಳಿ ಶಾಂತಿ ಕೈ ಬಿಡಿಸ್ಕೋತಾಳೆ. ನಿಮಗೂ ನನ್ನನ್ನು ಬೈಯೋಕೆ ಇಷ್ಟ ಇಲ್ವಾ ಅಂತೇಳಿ ಮನೋಜ್ ಹತ್ರ ಹೋಗ್ತಾನೆ. ಏ ಮನೋಜ, ನನ್ನನ್ನು ಬೈಯೋ ಅಂತ ಕೇಳ್ತಾನೆ. ಮನೋಜ್ ಕೂಡ ಸುಮ್ಮನೆ ಕುಳ್ತಿರ್ತಾನೆ. ಯಾವಾಗಲೂ ನೀನು ನನ್ನನ್ನು ಬೈತಿರ್ತೀಯಲ್ಲ, ಈಗ ಬೈಯೋ ಅಂತಾನೆ ಸೂರ್ಯ. ಏಯ್ ಹೋಗೋ ಅಂತಾನೆ ಮನೋಜ. ನೀನು ನನ್ನ ಬೈಯಲ್ವಾ ಅಂತೇಳಿ ಪಾರ್ಲರಮ್ಮ ನೀವೇ ನನ್ನನ್ನು ಚೆನ್ನಾಗಿ ಬೈರಿ ಅಂತ ರೋಹಿಣಿ ಹತ್ರ ಹೋಗ್ತಾನೆ. ಪಾರ್ಲರಮ್ಮ ನಿಮಗೆ ನನ್ನ ಮೇಲೆ ತುಂಬ ಕೋಪ ಇದೆಯಲ್ಲ, ಈಗ ಬೈದ್ಬಿಡಿ ಅಂತಾನೆ.
ರೋಹಿಣಿ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ.
ನೀವು ನನ್ನನ್ನು ಬೈಯಲ್ವಾ ಅಂತೇಳಿ ರವಿ ಹತ್ರ ಹೋಗ್ತಾನೆ. ರವಿ ನೀನು ನನ್ನನ್ನು ಬೈಯೋ ಅಂತ ಹೋಗ್ತಾನೆ. ಏ ಏನೋ ನೀನು ಅಂತ ರವಿ ಹೇಳ್ತಾನೆ. ನೀನು ನನ್ನನ್ನು ಬೈಯಲ್ವಾ? ನಾನು ಸೋಂಪಾಪುಡಿ ಹತ್ರ ಹೋಗ್ತೀನಿ ಅಂತ ಶ್ರುತಿ ಹತ್ರ ಬರ್ತಾನೆ. ಸೋಂಪಾಪುಡಿ ನನ್ನನ್ನು ಬೈದ್ಬಿಡು ಅಂತ ಕೇಳ್ಕೊತಾನೆ. ಶ್ರುತಿನೂ ಕೂಡ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ. ನೀನು ನನ್ನನ್ನು ಬೈಯಲ್ವಾ? ನನ್ನನ್ನು ಯಾರೂ ಬೈಯಲ್ವಾ? ಮನೆಗೆ ಬಂದರೆ ಯಾರಾದರೂ ಬೈತೀರಾ ಅಂದ್ಕೊಂಡೆ. ನನ್ನನ್ನು ಬೈದೆ ಎಲ್ಲರೂ ಏಮಾರಿಸ್ತಿದ್ದೀರಾ? ಅಲ್ಲಿ ನೋಡಿದ್ರೆ ನನ್ನ ಹೆಂಡತಿ ನನ್ನನ್ನು ಏಮಾರಿಸ್ಬಿಟ್ಲು, ಇಲ್ಲಿ ನೋಡಿದ್ರೆ ಮನೆಯವರೆಲ್ಲ ಏಮಾರಿಸ್ತಿದ್ದೀರಾ? ಮನೆಗೆ ಬಂದರೆ ಯಾರಾದರೂ ಬೈತೀರಾ ಅಂತ ಅಂದ್ಕೊಂಡೆ, ಯಾರೂ ಬೈಯಲ್ವಾ? ನನ್ನನ್ನು ಬೈಯೋಕ್ಕೆ ಯಾರಿಗೂ ಇಷ್ಟ ಇಲ್ವಾ? ಅರ್ಥ ಆಯಿತು, ಕೋಪ ಬಂದರೆ ತಾನೇ ಬೈಯೋದು. ಅಪ್ಪ ನಾನು ಕುಡಿದ್ರೆ ನನ್ನ ಕೋಪ ನೋವು ಎಲ್ಲ ಹೋಗುತ್ತಪ್ಪ. ಮೀನಾ ನನಗೊಂದು ಮಾತು ಹೇಳ್ದೆ ಕನಕಾಗೆ ಮದುವೆ ಮಾಡಿಬಿಟ್ಟಿದ್ದಾಳಪ್ಪ, ಹೇಗಪ್ಪ ಸಾಧ್ಯ ಇದೆಲ್ಲ? ಇದರಿಂದ ನನಗೆ ತಾನೇ ಅಪ್ಪ ಮಂಟಪದಲ್ಲಿ ಅವಮಾನ ಆಗಿದ್ದು ಅಂತಾನೆ. ಆಗ ಮನೋಜ, ನಿನ್ನಿಂದ ನಮಗೆ ಕಣೋ ಅವಮಾನ ಆಗಿದ್ದು ಅಂತಾನೆ ಮನೋಜ. ನಾನೇನೋ ಮಾಡಿದೆ, ಕನಕ ಮೀನಾ ಇಬ್ಬರು ಸೇರಿ ನನಗೆ ದ್ರೋಹ ಮಾಡಿಬಿಟ್ರು. ಆ ಅರುಣ್ ಜೊತೆಲಿರೋನು ಹೇಳ್ದ ಅರುಣ್ ಕನಕಾಗೂ ಮದುವೆ ಆಗಿದೆ ಅಂತ.
ಮತ್ತಿನ್ನೊಂದ್ಸರಿ ಕನಕನ ಮದುವೆ ಆಗ್ತಿದ್ದೀನಲ್ಲ ಅಂತ ಅರುಣ್ ಹೇಳ್ದ.
ಸಾಕ್ಷಿಗೆ ಮೀನಾನೇ ಸಹಿ ಮಾಡಿದಾಳಂತಪ್ಪ. ಅಪ್ಪ ಎಲ್ಲರೂ ನನ್ನನ್ನು ಚೀಪಾಗಿ ನೋಡೋ ಹಾಗೆ ಮಾಡಿಬಿಟ್ರಪ್ಪ, ಅವಳು ಮಾಡಿದ್ದು ತಪ್ಪಲ್ವಪ್ಪ ಹೇಳಪ್ಪ ಅಂತ ಹೇಳ್ತಿರ್ತಾನೆ. ಆಗ ಮೀನಾ ಬಂದು ತಪ್ಪೆ ಅಂತ ಹೇಳ್ತಾಳೆ. ನಾನು ಮಾಡಿದ್ದು ತಪ್ಪೆ ಅಂತ ಹೇಳ್ಕೊಂಡು ಒಳಗೆ ಬರ್ತಾಳೆ. ಆಗ ಸೂರ್ಯ, ನೀನೇನಕ್ಕೆ ಬಂದೆ, ನಮ್ಮ ಮನೆಗೆ ಬರಬಾರ್ದು ಅಂತ ನಿನ್ಗೆ ಹೇಳಿದ್ನಲ್ಲ, ನೀನೇನಕ್ಕೆ ಬಂದೆ ಅಂತ ಕೇಳ್ತಾನೆ. ನನ್ನನ್ನು ಏಮಾರಿಸಿ ನನ್ನ ಮರ್ಯಾದೆ ತೆಗೆದು ಎಷ್ಟೊಂದು ಪಾಠ ಪಡಿಸ್ತೀಯಲ್ಲ, ಮತ್ತೇನಕ್ಕೆ ಬಂದೆ ಅಂತ ಕೇಳ್ತಾನೆ. ಕ್ಷಮಿಸಿ ಅಂತ ಕೇಳೋಕೆ ಬಂದೆ ಅಂತಾಳೆ ಮೀನಾ. ಪಾಪ ಅಂತ ಕ್ಷಮಿಸ್ಬೇಕಾ? ನಾನು ನಿನ್ನನ್ನು ಕ್ಷಮಿಸ್ತೀನಿ ಅಂತ ಹೇಳಲೇ ಇಲ್ವೇ? ಕ್ಷಮೆ ಕೇಳೋ ಲಕ್ಷಣನ ಇದು? ಮದುವೆ ಎಲ್ಲ ನಡೆದೋಯ್ತಲ್ಲ, ಮದುವೆ ನಡೆಯೋಕ್ಕೆ ಮುಂಚೆ ನನ್ನನ್ನೇನಾದರೂ ಕೇಳ್ದಿಯಾ? ಹಾಗಂತ ಸೂರ್ಯ ಕೂಗಾಡ್ತಿರುವಾಗ, ಮಾವ ನನ್ನನ್ನು ಕ್ಷಮಿಸ್ಬಿಡಿ ಮಾವ ಅಂತ ಮೀನಾ ರಂಗನಾಥ್ ಅವ್ರ ಕಾಲಿಗೆ ಬೀಳಕ್ಕೆ ಹೋಗ್ತಾಳೆ. ಅಪ್ಪ ಇವಳನ್ನ ಕ್ಷಮಿಸ್ಬೇಡಪ್ಪ, ಇವಳು ಮಾಡಿರೋ ತಪ್ಪಿಗೆಲ್ಲ ನೋ ಕ್ಷಮೆನಪ್ಪ ಅಂತಾನೆ. ನೀನು ಈ ಥರ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಮ್ಮ ಅಂತಾರೆ ರಂಗನಾಥ್ ಅವರು. ನಾನು ಮಾಡಿದ್ದು ತಪ್ಪೇ ಮಾವ, ಆದರೆ ಕನಕ ಅರುಣ್ನ ತುಂಬ ಪ್ರೀತಿ ಮಾಡ್ತಿದ್ಲು, ಅವ್ರಿಲ್ಲ ಅಂದರೆ ಮದುವೆನೇ ಬೇಡ ಅಂತ ಹೇಳ್ತಿದ್ಲು. ಇವರು ಕೂಡ ಮದುವೆಗೆ ಒಪ್ಪಿಗೆ ಕೊಟ್ಟಿಲ್ಲ. ಆ ಸಮಯದಲ್ಲಿ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಮಾವ ಅಂತಾಳೆ. ಆದ್ರೀಗ ಅವನೇ ಒಪ್ಕೊಂಡಿದ್ನಲ್ಲಮ್ಮ, ಇನ್ನೂ ಸ್ವಲ್ಪ ದಿನ ಕಾಯ್ಬೋದಿತ್ತಲ್ಲ ಅಂತಾರೆ ರಂಗನಾಥ್ ಅವರು. ಹಾಗೆ ಕೇಳಪ್ಪ, ಕರೆಕ್ಟಾಗಿ ಕೇಳ್ತಿದೀಯಪ್ಪ ಅಂತಾನೆ ಸೂರ್ಯ. ಮಾವ, ಆದರೆ ಅರುಣ್ಗೆ ಬೇರೆ ಕಡೆ ಹುಡುಗಿ ನೋಡ್ತಿದ್ರು ಅವರಮ್ಮ. ಅರುಣ್ ಕೂಡ ತುಂಬ ತಪ್ಪು ಮಾಡಿದ್ದಾರೆ, ಇವ್ರ ಲೈಸೆನ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಎಲ್ಲ ಸತ್ಯನೂ ಗೊತ್ತಿದ್ರು ಇವರು ಮದುವೆಗೆ ಒಪ್ಕೊಂಡಿದ್ದಾರೆ, ಅದೆಲ್ಲ ನನಗೂ ಅರ್ಥ ಆಗುತ್ತೆ ಮಾವ ಅಂತಾಳೆ ಮೀನಾ. ಆಗ ರವಿ, ನೀವು ಯಾಕದಕ್ಕೆ ಅಷ್ಟು ಅರ್ಜೆಂಟಾಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿಬಿಟ್ರಿ ಅಂತ ಕೇಳ್ತಾನೆ. ನನಗೂ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ರವಿ. ಕನಕ ಹೇಳಿದ್ಲು, ಅಪ್ಪ ಇದ್ದಿದ್ರೆ ನಾನು ಇಷ್ಟಪಟ್ಟವ್ರ ಜೊತೆ ಮದುವೆ ಮಾಡ್ತಿದ್ರು ಅಂತ. ಇಷ್ಟು ದಿನ ಆದಮೇಲೆ ಅವರಿಲ್ಲ ಅಂತ ನನಗೆ ಈಗ ಅನ್ನಿಸ್ತಿದೆ ಎಂದನ್ಲು ಕನಕ. ಅವಳು ಆ ರೀತಿ ಹೇಳಿದ್ಮೇಲೆ ನನ್ನ ಮನಸ್ಸು ತಡಿಲಿಲ್ಲ ಮಾವ. ಒಂದು ವೇಳೆ ಈ ಮದುವೆ ಆಗಲಿಲ್ಲ ಅಂದರೆ ಅವಳೇನು ನಿರ್ಧಾರ ತಗೋತಾಳೋ ಅಂತ ಭಯ ಆಯಿತು ಮಾವ. ಇದನ್ನೆಲ್ಲ ಯೋಚನೆ ಮಾಡಿ ರಿಜಿಸ್ಟರ್ ಮ್ಯಾರೇಜ್ಗೆ ಒಪ್ಪಿಗೆ ಕೊಟ್ಟೆ ಮಾವ. ಇವ್ರು ಒಪ್ಪಿಗೆ ತಗೊಂಡು ಊರವ್ರ ಮುಂದೆ ಎಲ್ಲ ಮದುವೆ ಆದಮೇಲೆ ಹೇಳೋಣ ಅಂತ ನಿರ್ಧಾರ ಮಾಡಿದೆ. ನಾನು ಮಾಡಿದ್ದು ತಪ್ಪೇ ಮಾವ. ಈ ಎಲ್ಲ ವಿಷಯನ ಇವರಿಂದ ಮುಚ್ಚಿಡಬಾರ್ದಿತ್ತು ಮಾವ. ನಾನು ಮಾಡಿದ್ದು ನ್ಯಾಯವಾದ ಕೆಲಸ ಅಲ್ಲ ಅಂತ ನನಗೆ ಗೊತ್ತಿದೆ ಮಾವ. ಈ ಆರೋಪ ನನ್ನ ಮೇಲಿದೆ ಮಾವ, ನೀವಾದರೂ ಅರ್ಥ ಮಾಡ್ಕೋತೀರಾ ಅಂತ ನಿಮ್ಮ ಹತ್ರ ಕ್ಷಮೆ ಕೇಳೋಕೆ ಬಂದೆ ಮಾವ ಅಂತಾಳೆ ಮೀನಾ. ಆಗ ಶಾಂತಿ ನಿಂತಿರೋ ರವಿನ ಎಳ್ದು ಕೂರಿಸಿ, ಏಯ್ ನೀನು ಮಾಡಿರೋ ತಪ್ಪಿಗೆ ನ್ಯಾಯ ಕೇಳೋಕೆ ಬಂದಿದ್ದೀಯೇನೆ? ಯಾರಿಗೂ ಗೊತ್ತಿಲ್ಲದಿರೋ ಹಾಗೆ, ಅದು ನಿನ್ನ ಗಂಡನಿಗೂ ಗೊತ್ತಿಲ್ಲದಿರೋ ಹಾಗೆ ಈ ಕೆಲಸನೆಲ್ಲ ಮಾಡ್ಕೊಂಡು ಬಂದಿದೀಯಾ? ಅವ್ನು ನೋಡಿದ್ರೆ ನಿಮ್ಮ ಮನೆಯವ್ರನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಿದ್ದಾನೆ. ನಿನ್ನ ತಮ್ಮನ್ನ ಎಕ್ಸಾಮ್ ಬರೆಸ್ತಾ, ಈಗ ನೋಡಿದ್ರೆ ನಿನ್ನ ತಂಗಿ ಮದುವೆಗೆ ಅದು ಇದು ಎಲ್ಲನೂ ಅವನೇ ಮಾಡ್ತಿದ್ದಾನೆ. ಅವನಿಗೆ ನೀನು ಮಾಡಿದ ದ್ರೋಹ ತಾನೇ? ಶಾಂತಿ ಹಾಗಂತಿರುವಾಗ ಶ್ರುತಿ, ಏನತ್ತೆ ನೀವು ಇಷ್ಟು ದಿನ ಸೂರ್ಯ ಅವ್ರಿಗೆ ಬೈತಿದ್ರಿ, ಈಗ ನೋಡಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ ಅಂತಾಳೆ. ಆಗ ರೋಹಿಣಿ, ಅತ್ತೆ ಹೇಳ್ತಿರೋದು ಸರಿಯಾಗಿ ಇದೆಯಲ್ವಾ ಶ್ರುತಿ? ಸೂರ್ಯ ಅವ್ರಿಗೇನೆ ಗೊತ್ತಿಲ್ಲದಿರೋ ಹಾಗೆ ಮೀನಾ ಎಷ್ಟೊಂದು ದೊಡ್ಡ ತಪ್ಪು ಮಾಡಿದ್ದಾರೆ ಅಂತಾಳೆ. ಹಾಗಾದರೆ ಮನೋಜ್ ಅವ್ರ ಜೊತೆ ನೀವು ಸುಳ್ಳು ಹೇಳಿಲ್ವಾ ರೋಹಿಣಿ ಅವರೇ? ನಾನು ಮಲೇಷಿಯಾದಿಂದ ಬಂದಿದ್ದೀನಿ, ಶ್ರೀಮಂತರ ಮನೆಯಿಂದ ಬಂದಿದ್ದೀನಿ ಅಂತ ದೊಡ್ಡ ದೊಡ್ಡ ಸುಳ್ಳೆಲ್ಲ ಹೇಳ್ಬಿಟ್ರಿ ಅಂತಾಳೆ ಶ್ರುತಿ. ಹಂಗಂದಿದ ತಕ್ಷಣನೇ ರೋಹಿಣಿ ಬಾಯಿ ಮುಚ್ಕೊಂಡು ನಿಂತ್ಕೋತಾಳೆ. ಆಗ ಶಾಂತಿ, ಅದೇನೇ ಅಲ್ವಾ ಈ ಮನೆಯಲ್ಲಿ ಸುಳ್ಳು ಹೇಳೋದ್ರಲ್ಲಿ ಈ ಗುಂಗ್ರಿನೇ ಎಕ್ಸ್ಪರ್ಟ್ ಅನ್ಕೊಂಡಿದ್ದೆ, ಈಗ ನೋಡಿದ್ರೆ ಈ ಮೀನಾನು ಇವಳ ಥರನೇ ಕಲ್ತ್ಕೊಂಡಿದ್ದಾಳೆ ಅಂತಾಳೆ. ಅತ್ತೆ, ಮೀನಾ ಅವ್ರು ಹೇಳ್ತಿದಾರಲ್ಲ ಕನಕ ಅರುಣ್ ತುಂಬ ಪ್ರೀತಿ ಮಾಡ್ತಿದ್ರು ಅಂತ, ಅದು ಅಲ್ಲದೆ ಸೂರ್ಯ ಅವ್ರು ಬೇರೆ ಮದುವೆಗೆ ಒಪ್ಪಿಗೆ ಕೊಡ್ತಿರ್ಲಿಲ್ಲ ಅಂತ ಸಮಯದಲ್ಲಿ ಮೀನಾ ಅವರು ಇನ್ನೇನು ಮಾಡಬೇಕಿತ್ತು ಅಂತಾಳೆ. ಆಗ ಮನೋಜ್ ಸುಮ್ಮನೆ ಇರ್ದೇನೆ, ಅದೇನೇ ಅಲ್ವಾ ರವಿ ನೀನು ಇಬ್ರು ಓಡೋಗಿ ತಾನೇ ಮದುವೆ ಆಗಿದ್ದು, ಅದಕ್ಕೆ ಕಳ್ತನದ ಮದುವೆಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತಾನೆ. ಆಗ ರವಿ ಕೋಪ ಮಾಡ್ಕೊಂಡು, ಏಯ್ ಓಡೋಗೋದ್ರ ಬಗ್ಗೆ ನೀನು ಹೇಳ್ತಿದೀಯಾ? ನಾನು ಓಡೋಗಿದ್ದು ಲವ್ ಮಾಡಿರೋ ಹುಡುಗಿ ಜೊತೆ, ನಿಂತರ ಮದುವೆ ಮಂಟಪದಲ್ಲಿ ಮದುವೆ ಹುಡುಗಿನ ಏಮಾರಿಸಿ ದುಡ್ಡು ಎತ್ಕೊಂಡು ಓಡೋಗಿಲ್ಲ ಅಂತಾನೆ. ಆಗ ಮನೋಜ, ಏಯ್ ನನ್ನ ಮೇಲೆ ಆರೋಪ ಮಾಡ್ತಿದೀಯೇನೋ ಅಂತಾನೆ. ಮತ್ತೆ ನೀನು ಮಾಡಿದ್ದೇನು ಅಂತಾನೆ ರವಿ. ಆಗ ರಂಗನಾಥ್ ಅವರು, ಏಯ್ ಸುಮ್ಮನೆ ಕುತ್ಕೊಳ್ರು ಅಂತ ರೇಗ್ತಾರೆ. ಮನೋಜ ಹೇಳ್ತಾನೆ, ಅಪ್ಪ ಶ್ರುತಿ ಹೇಳ್ದಾಗೆ ರೋಹಿಣಿ ಸುಳ್ಳು ಹೇಳಿರ್ಬೋದು, ಆದರೆ ಅಮ್ಮ ಇದುವರೆಗೂ ರೋಹಿಣಿಗೆ ಪನಿಷ್ಮೆಂಟ್ ಕೊಡ್ತಾನೆ ಇದ್ದಾರಲ್ಲ ಅಂತಾನೆ. ಆಗ ರವಿ, ಏಯ್ ಅದು ಇದು ಒಂದೇನೇನೋ ಅಂತಾನೆ. ಸುಳ್ಳು ಹೇಳ್ತಿರೋದೆಲ್ಲ ಒಂದೇ ಕಣೋ ಅಂತಾನೆ ಮನೋಜ. ಮಾವ, ನಾನು ಮಾಡಿದ್ದು ತಪ್ಪಲ್ಲ ಅಂತ ನಾನು ಹೇಳಕ್ ಬಂದಿಲ್ಲ, ಈ ವಿಷಯನ ಎಲ್ಲರ ಮುಂದೆನೂ ಹೇಳಿದ್ದೀನಿ.
ಯಾರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೂ ನೀವು ಅರ್ಥ ಮಾಡ್ಕೋತೀರಾ ಅಂತ ನಂಬಿದ್ದೀನಿ ಮಾವ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಸೂರ್ಯ, ಅಪ್ಪ ತುಂಬ ಒಳ್ಳೆಯವರು, ಯಾರು ತಪ್ಪು ಮಾಡಿದ್ರು ಕ್ಷಮಿಸ್ಬಿಡ್ತಾರೆ. ನಿನ್ನ ತಪ್ಪನ್ನ ಕ್ಷಮಿಸುವಷ್ಟು ದೊಡ್ಡ ಮನಸ್ಸು ನನಗಿಲ್ಲ. ನೀನು ಮಾಡಿರೋ ತಪ್ಪನ್ನ ನಾನು ಕ್ಷಮಿಸೋದು ಇಲ್ಲ, ಮರೆಯೋದು ಇಲ್ಲ, ಆ ಪ್ರಯತ್ನನೂ ಮಾಡಲ್ಲ ಅಂತಾನೆ ಸೂರ್ಯ. ಮತ್ತಿನ್ನೇನು ಮಾಡ್ತಾನೆ ಇವನು? ಕಲ್ಯಾಣ ಮಂಟಪದಲ್ಲಿ ಇವನಿಗೆ ತಾನೇ ಮರ್ಯಾದೆ ಹೋಗಿದ್ದು, ಗಂಡನಿಗೆ ಗೊತ್ತಿಲ್ಲದೆ ಈ ಕೆಲಸ ಮಾಡಿದ್ದಾಳೆ ಅಂತ ಎಲ್ಲರೂ ಮಾತಾಡ್ಕೋತಿದ್ರು. ಶಾಂತಿ ಹಾಗಂತಿರುವಾಗ ಮನೋಜ, ಹೌದಮ್ಮ, ಇವ್ರ ಮನೆಗೆ ಇವನು ಎಷ್ಟೊಂದೆಲ್ಲ ಮಾಡ್ದ, ಆದರೆ ಇವನು ಸಾಧಾರಣ ಡ್ರೈವರ್ ತಾನೇ, ಈಗ ಗೌರ್ಮೆಂಟ್ ಕೆಲಸದಲ್ಲಿರೋ ಅಳಿಯ ಬೇರೆ ಬಂದಿದ್ದಾನೆ, ಈಗ ಅವನನ್ನ ಓಕೆ ಮಾಡಿ ಇವನನ್ನ ಆಚೆ ಹಾಕಿದ್ದಾರೆ ಅಂತಾನೆ ಮನೋಜ. ಆಗ ಮೀನಾ ಕೋಪ ಮಾಡ್ಕೊಂಡು, ಯಾರು ಇವ್ರನ್ನ ಹೊರ್ಗಾಕಿಲ್ಲ, ನೀವು ಸುಮ್ಮನೆ ಮಾತಾಡ್ಬೇಕಲ್ಲ ಅಂತ ಏನೇನೋ ಮಾತಾಡಬೇಡಿ, ಇವರು ಮಂಟಪಕ್ಕೆ ಬಂದ್ರೇನೆ ಮದುವೆ ಆಗೋದು ಅಂತ ಅಮ್ಮ ಕನಕ ಎಲ್ಲ ಕಾಯ್ತಾ ಕೂತಿದ್ರು. ಇವ್ರನ್ನ ಯಾವತ್ತೂ ನಾವು ದೂರ ಮಾಡ್ಕೊಳ್ಳಲ್ಲ, ನಮ್ಮ ಮನೆಯವ್ರಿಗೆ ಎಲ್ಲಾದ್ರೂ ಇವರೇ, ಅವಶ್ಯಕತೆ ಇಲ್ಲದೆ ಏನೇನೋ ಮಾತಾಡಬೇಡಿ ಅಂತ ಮೀನಾ ಹೇಳ್ತಾಳೆ. ಆಗ ರೋಹಿಣಿ, ಮೀನಾ ಅವರೇ, ಮನೋಜ್ ಅವ್ರ ಮೇಲೆ ಯಾಕೆ ಈ ಥರ ಕೂಗಾಡ್ತಿದ್ದೀರಾ? ಸೂರ್ಯ ಅವ್ರ ಮೇಲೆ ನಿಮಗೆ ತುಂಬ ಮರ್ಯಾದೆ ಇದೆ ಅನ್ನೋದಾದರೆ ಅವ್ರಿಗೆ ಗೊತ್ತಿಲ್ಲದಿರೋ ಹಾಗೆ ನಿಮ್ಮ ತಂಗಿಗೆ ಯಾಕೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ರಿ ಅಂತಾಳೆ ರೋಹಿಣಿ. ರೋಹಿಣಿ ಹಾಗಂತಿರುವಾಗಲೇ, ಬೇಡ ರೋಹಿಣಿ, ನೀವು ನಮ್ಮ ಮನೆಯವ್ರ ವಿಷಯಕ್ಕೆ ತಲೆ ಹಾಕ್ಬಿಡಿ ಅಂತಾಳೆ ಮೀನಾ. ಹಾಗೆ ಯಾಕೆ ಹೇಳ್ತೀರಾ ಮೀನಾ ಅವರೇ, ನೀವು ಎಷ್ಟೊಂದು ಸರಿ ನಮ್ಮ ಪರ್ಸ್ನಲ್ ವಿಷಯಕ್ಕೆ ತಲೆ ಹಾಕಿದ್ದೀರಾ, ನಿಮ್ಮ ವಿಷಯ ಅಂತ ಬಂದಾಗ ಎಲ್ಲ ರೂಲ್ಸು ಮರ್ತೋಯ್ತಾ ಅಂತಾಳೆ ರೋಹಿಣಿ. ಆಗ ಶ್ರುತಿ ಬಂದು, ರೋಹಿಣಿಯವರೇ, ನೀವು ಮೀನಾ ಅವ್ರನ್ನ ಅಕ್ಯೂಸ್ ಥರ ನಡ್ಸ್ಕೋತಿದ್ದೀರಾ, ಲವ್ ಮಾಡಿದವ್ರನ್ನ ಸೇರ್ಸಿದ್ರೆ ಅದ್ರಲ್ಲಿ ತಪ್ಪೇನಿದೆ ಅಂತಾಳೆ. ಅಲ್ಲೇ ಇದ್ದಂಥ ಶಾಂತಿ, ಹೌದಲ್ವಾ, ನೀವಿಬ್ರು ಓಡೋಗಿರುವಾಗ ಇವಳೇ ತಾನೇ ಮದುವೆ ಮಾಡಿಸಿದ್ದು, ಈಗಲೂ ಅದೇ ರೀತಿ ಮದುವೆ ಮಾಡಿಸಿದ್ದಾಳೆ ಅಂತಾಳೆ. ಹೇಳ್ಬೇಕು ಅಂದ್ರೆ ಅದಕ್ಕೆ ಏನೋ ಅವಳು ಮಾತಾಡದೆ ನೋಡ್ತಾ ಸುಮ್ಮನೆ ನಿಂತಿದ್ದಾಳೆ ಅಂತಾಳೆ. ಅಮ್ಮ, ಅದಕ್ಕೆ ಏನೋ ಬೇಕು ಅಂತ ನಮ್ಮ ಮದುವೆ ಮಾಡಿಸಿಲ್ಲ, ಅವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಅಲ್ಲಿ ಸೈನ್ ಮಾಡಿದ್ರು ಅಷ್ಟೇ. ಈಗ ಅವರು ಮಾಡಿರೋ ತಪ್ಪಾದ್ರೂ ಏನು, ಅವರಿಬ್ರು ಪ್ರೀತಿ ಮಾಡ್ತಿದ್ರು, ಅವ್ರಿಗೆ ಮದುವೆ ಮಾಡಿಸಿದ್ದಾರೆ, ಅದ್ರಲ್ಲಿ ಏನಿದೆ ಅಂತಾನೆ. ಆಗ ಸೂರ್ಯ, ಆಲ್ ಸ್ಟಾಪ್, ಎಲ್ಲರೂ ನಿಲ್ಲಿಸಿ, ಇದು ನನ್ನ ಹೆಂಡ್ತಿಗೂ ನನಗೂ ಇರೋ ಸಮಸ್ಯೆ, ನಮ್ಮಿಬ್ರು ಜಗಳದ ಮಧ್ಯೆ ಯಾರೂ ತಲೆ ಹಾಕ್ಬಾರ್ದು, ಅವಳು ಮಾಡಿದ್ದು ತಪ್ಪು ಅನ್ನೋವಾಗ ರಂಗನಾಥ್ ಅವರು ಏ ಸೂರ್ಯ ಅಂತಾರೆ. ಪರವಾಗಿಲ್ಲ ಮಾವ, ಈ ನೆಪದಲ್ಲಾದರೂ ಅವರು ನನ್ನ ಹೆಂಡ್ತಿ ಅಂತ ಹೇಳಿದ್ರಲ್ಲ, ನನ್ನನ್ನು ಅಷ್ಟೊಂದು ದ್ವೇಷ ಮಾಡ್ತಾ ಹಾಗೆ ಹೇಳಿದ್ರಲ್ಲ ಅಷ್ಟೇ ಸಾಕು ಅಂತಾಳೆ ಮೀನಾ. ಸಾಕು ಅಂತ ಅಳ್ತಾ ಹೇಳ್ತಿದೀಯಾ, ನೀನು ಎಷ್ಟೇ ಕೇಳ್ಕೊಂಡ್ರು ನಾನು ಮಾತ್ರ ನಿನ್ನನ್ನು ಕ್ಷಮಿಸಲ್ಲ, ಹೋಗು ಮನೆ ಬಿಟ್ಟು ಹೋಗು ಅಂತಾನೆ ಸೂರ್ಯ. ಹೇ ಅಂತಾನೆ ರವಿ. ರಂಗನಾಥ್ ಅವರು ಏನೋ ಹೇಳ್ತಿದೀಯಾ ಸೂರ್ಯ ಅಂತಾರೆ. ಏನೋ ತಪ್ಪು ಮಾಡಿಬಿಟ್ಲು, ಅದಕ್ಕೆ ಕಾರಣನೂ ಹೇಳಿದಾಳಲ್ಲ, ಈಗ ಹುಡುಗನ ಜೊತೆ ಮದುವೆನೂ ಬೇರೆ ಆಗಿದೆ, ಮತ್ತಿನ್ನೇನೋ ಆಗಬೇಕು, ಬಿಟ್ಬಿಡು ಅಂತಾರೆ ರಂಗನಾಥ್ ಅವರು. ಅಪ್ಪ ಹಾಗೆಲ್ಲ ಬಿಡೋಕ್ಕಾಗಲ್ಲ ಅಪ್ಪ, ಇವತ್ತು ಊರಿಗೆಲ್ಲ ಗೊತ್ತಾಗೋ ಹಾಗೆ ಮದುವೆ ಮಾಡಿರ್ಬೋದು, ಅವತ್ತು ನನ್ನನ್ನು ಏಮಾರಿಸಿದ್ರಲ್ಲ, ಅವತ್ತು ನಾನು ರಿಜಿಸ್ಟರ್ ಆಫೀಸ್ಗೂ ಹೋಗಿದ್ದೆಪ್ಪ, ನನ್ನ ಫ್ರೆಂಡ್ ಕೆಲಸ ಇದೆ ಅಂತ ನಾನು ಅಲ್ಲಿಗೆ ಹೋಗಿದ್ದೆ, ಇವಳು ಇದ್ದಿದ್ದನ್ನು ನಾನು ಅಲ್ಲೇ ನೋಡಿದೆ ಅಪ್ಪ, ಆ ಅರುಣ್ ಕೂಡ ಅಲ್ಲೇ ಇದ್ನಪ್ಪ, ಇವಳು ಈ ಥರ ಮಾಡ್ತಾಳೆ ಅಂತ ನಾನು ಯೋಚನೆನೇ ಮಾಡಿರಲಿಲ್ಲ ಅಪ್ಪ, ನಾನು ಇವಳನ್ನ ನಂಬಿಟ್ಟೆ ಅಪ್ಪ, ನಂಬಿಟ್ಟೆ, ಆದರೆ ಇವಳು ಇವಳನ್ನ ನಂಬಿದ್ದಕ್ಕೆ ಅವಳು ಬಣ್ಣನೇ ಬದಲಾಯಿಸ್ಬಿಟ್ಲು, ನನ್ನನ್ನು ಏಮಾರಿಸ್ಬಿಟ್ಲಪ್ಪ ಅಂತ ಸೂರ್ಯ ಅಳ್ತಿರ್ತಾನೆ. ಇನ್ಮೇಲೆ ಇವಳು ನನಗೆ ಬೇಡ ಅಪ್ಪ, ಏಯ್, ನೀನು ಮನೆ ಬಿಟ್ಟು ಹೋಗು. ಹಂಗಂತಿರುವಾಗಲೇ ಶಾಂತಿ ಒಳಗೊಳಗೆ ಖುಷಿ ಪಡ್ತಿರ್ತಾಳೆ. ಹೇಳ್ತಿದ್ದೀನಲ್ಲ, ಮನೆ ಬಿಟ್ಟು ಹೋಗು ಅಂತ ಜೋರಾಗಿ ಹೇಳಕ್ಕೆ ಹೋಗ್ತಾನೆ. ಆಗ ರಂಗನಾಥ್ ಅವರು, ಏಯ್ ಸುಮ್ಮನಿರೋ ನೀನು ಅಂತಾರೆ. ಬೇಡಿ ಮಾವ, ನಾನು ಹೋಗ್ತೀನಿ ಅಂತಾಳೆ ಮೀನಾ. ಏನಮ್ಮ ನೀನು?
ಅವನೇನೋ ಹೋಗು ಅಂತ ಹೇಳಿದ್ರೆ ನೀನು ಅದೇ ರೀತಿ ಮಾಡ್ತಿದೀಯಲ್ಲ ಅಂತಾರೆ.
ಪರವಾಗಿಲ್ಲ ಮಾವ, ನಾನು ಮಾಡಿರೋ ತಪ್ಪಿಗೆ ಅವರು ಶಿಕ್ಷೆ ಕೊಡ್ತಿದ್ದಾರೆ ಅಂತ ನಾನು ಅನ್ಕೋತೀನಿ. ನಾನು ನಿಮ್ಮ ಹತ್ರ ಕ್ಷಮೆ ಕೇಳೋಕ್ಕೆ ಅಂತ ಬಂದೆ ಮಾವ. ನಮ್ಮಿಬ್ಬರನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ, ಅವರೇ ಬಂದು ನನ್ನನ್ನು ಕರೀತಾರೆ, ನಾನು ನೀನು ಬರ್ತೀನಿ ಮಾವ ಅಂತಾಳೆ ಮೀನಾ. ಹಾಗಂತ ಹೇಳಿ ಮೀನಾ ಅಳ್ತಾ ಮನೆ ಬಿಟ್ಟು ಹೋಗ್ತಾಳೆ. ಈ ಕಡೆ ಶಾಂತಿ, ನಾನು ಎಷ್ಟು ದಿನದಿಂದ ಅನ್ಕೊಂಡಿದ್ದೆ ಈ ಹೂ ಕೊಟ್ಟವಳು ಮನೆ ಬಿಟ್ಟು ಹೋಗ್ಲಿ ಅಂತ, ಈಗ ನನ್ನ ಆಸೆ ಈಡೇರ್ತಿದೆ ಅನ್ಕೋತಾಳೆ. ಹಂಗನ್ಕೊಂಡು ಖುಷಿ ಪಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.